Hi, hello friends. Hi friends ಅಕ್ಕ.
Welcome back to Amrutha Rakshit Kannada YouTube channel. Yes, welcome back. So ನಾವು ಒಂದು ಮಿನಿ ಬಸ್ ಮಾಡಿದ್ವಿ, ಎಲ್ಲರೂ ನಮ್ಮ ರಿಲೇಷನ್ಸ್ ಈ ಕಡೆ ನಮ್ಮ ಕಡೆದೆಲ್ಲ ಕರ್ಕೊಂಡು ಹೋಗೋಣ ಅಂತ. ಸೊ ಇಲ್ಲಿಂದ ಕಡೂರಿಗೆ ಹೋಗಬೇಕಲ್ವ, ಸೊ ಇವತ್ತಿಂದ ಬಸ್ ಬಂದಿತ್ತು, ಓಕೆನಾ. ಸೊ ಅದಕ್ಕೆಲ್ಲ ಪೂಜೆ ಮಾಡಿಕೊಂಡು ಅಣ್ಣ ಪೂಜೆ ಮಾಡ್ತಾಯಿದ್ದ. ಎಸ್, ಎಲ್ಲ ಕ್ಲೀನ್ ಮಾಡ್ಕೊ ಅದು ಕ್ಲೀನ್ ಬಸ್ಸೆಲ್ಲ ಕ್ಲೀನ್ ಮಾಡ್ಕೊಂಡೆ ತೊಗೊಬಂದಿದ್ರು. ಎಸ್, ಪೂಜೆ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವು. ಎಸ್, ಇದೊಂದು ಮಿನಿ ಲಾಗ್ ಆಗಿರುತ್ತೆ. ಓಕೆ, ನೆಕ್ಸ್ಟು ಮತ್ತೆ ಒಂದು ವಿಡಿಯೋ ನಿಮಗೆ ನೆಕ್ಸ್ಟು ಮ್ಯಾರೇಜ್ ವಿಡಿಯೋ ನಾನು ಹಾಕ್ತೀನಿ. ಓಕೆ,
ಇಲ್ಲ ಹಾಕಲ್ ತಗರ, ಅವನಿಗೆ ಹುಷಾರಲ್ಲ ಅದಾನ. ಅಲ್ಲಿ ನೋಡಿ ವಿಡಿಯೋ ಮಾಡಕತ್ತ ಮಗಳು.
ಸೊ ಕಡೂರು ನಿಯರ್ ನಿಯರ್ ಬಂದ ತಕ್ಷಣ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಲ್ಲೇ ಸೈಡಿಗೆ ಒಂದು ತೋಟ ಇತ್ತು, ಅಡಿಕೆ ತೋಟ ಅನಿಸುತ್ತೆ ಅದು. ಸೊ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಮಾವಿನಕಾಯಿ ಎಲ್ಲ ಕಿತ್ಕೊಂಡು ಈ ಥರ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮತ್ತೆ ಹೊರಟ್ವು.
ಅಶಿ. Hi, hello friends. Hi friends ಅಕ್ಕ.
ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ ಸ್ಟಾರ್ಟ್ ಮಾಡಿದ್ದು ನಾನೇ ಕಂಟೆಂಟ್ ಕೊಡ್ತಾ ಇರಲಿಲ್ಲ, ಅವರಿಬ್ಬರೇ ಕಂಟೆಂಟ್ ಕೊಡ್ತಾಯಿದ್ವು, ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅಂತೆಲ್ಲ. ಸೊ ಇಲ್ಲಿ ಮಾವಿನಕಾಯಿ ಕಿತ್ಕೋತಾ ಇದ್ದಾರೆ. ಇದು ಚೌಟ್ರಿ ಎಂಟ್ರೆನ್ಸು. ಚೌಟ್ರಿ ಎಂಟ್ರೆನ್ಸ್ ಬಂದರೆ ಈ ಥರ ಇದೆ, ಬ್ಯಾನರ್ ಈ ಥರ. ಎಸ್, ಸೊ ಚೌಟ್ರಿ ಎಂಟ್ರೆನ್ಸ್ ಇದು, ಮೇಲ್ಗಡೆ ಹೋಗ್ಬೇಕು. ನಾನು ಮತ್ತೊಂದು ಸರಿ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಎಲ್ಲಿ ಮದುವೆ ಆಗಿದ್ದು ಏನು ಅಂತ ಫುಲ್ ಡೀಟೇಲಾಗಿ ಹೇಳ್ತೀನಿ. ಲೊಕೇಶನ್ ಮಾತ್ರ ತುಂಬಾ ಇಷ್ಟ ಆಯಿತು. ಎಂಟ್ರೆನ್ಸ್ ರಾಧಾಕೃಷ್ಣ, ಎಲ್ಲರ ಮದುವೆಯಲ್ಲೂ ಎಂಟ್ರೆನ್ಸ್ ಬಂದುಬಿಟ್ಟು ಗಣೇಶ ಇರುತ್ತೆ, ಬಟ್ ನನ್ನ ಮದುವೆಯಲ್ಲಿ ರಾಧಾಕೃಷ್ಣ ಇತ್ತು.
So yes, this is entrance.
ಸೊ ಅದೊಂದು ಸ್ವಲ್ಪ ಡಿಫ್ರೆಂಟ್. ನನಗೆ ಫಸ್ಟ್ ಸ್ಟಾರ್ಟ್ ಬಂದ ತಕ್ಷಣ ನಾನು ಅದನ್ನೇ ನೋಡಿದ್ದು. ಎಸ್, ಈ ಥರ ಇದೆ ಚೌಟ್ರಿ. I am so happy. Yes, ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, love you all.